ಏ, ಈಗ ಚಿಂಪಾಂಗ್ ಸರ್ ಬರತ್ತಾರ, ಸುಮ್ಮನಿದ್ರು.
ಬಾಯ್ಸ್, ರೆಡಿನಾ? ಹಾ, ನಾನು ಮಾಡಿದ ಹಾಗೆ ಮಾಡ್ಬೇಕು, ನಾನು ಕಲಿಸಿದ ಹಾಗೆ. ಎಲ್ಲರೂ ಕಲ್ತೀರಿ ಇಲ್ಲಿಗ? ಯಾವನೇ ಎದುರುಗಡೆ ಬಂದ್ರು ಹೆದರ್ಬಾರ್ದು. ಈ ಪೊಸಿಷನ್ ನಾನು ಹೇಗ್ ಮಾಡ್ತೀನಿ ಹಂಗ ಮಾಡ್ಬೇಕು ಎಲ್ಲರೂ. ಯಾವುದಕ್ಕೂ ಸ್ಟೆಪ್ ತಪ್ಪಬಾರ್ದು. ಸ್ಟಾರ್ಟಿಂಗು ಫಾಸ್ಟ್, ಯಾರು ನಗಬಾರ್ದು. ನೀನ್ ಎತ್ತು ಕಾಲು ಸರಿಯಾಗಿ. ಇಬ್ರು ಸೇಮ್. ಬಾಯ್ಸ್, ಅಟೆನ್ಷನ್ಸ್. ಓಸ್, ಅವರಿಬ್ರು ಮುಂದಕ್ಕೆ ಬರ್ರಿ. ಸ್ವಲ್ಪ ನೀ ಸರಿ. ಹಾ, ಅದೇ ತರ ಮಾಡ್ಬೇಕಾ? ನಿಮ್ಮನ್ನೆಲ್ಲ ಯಾಕೆ ಈ ಕಡೆ ಒಳಸಿದೆ ಗೊತ್ತಾ? ಆ ಕಡೆದು ಶುದ್ಧ ಕರಾಟೆ, ಈ ಕಡೆದು ಕಚ್ಬಿಚ್ಚಿ ಮಾಡಿ. ಆ! ಆ! ಕಾಲೆತ್ತು, ಜಾಡ್ಸು. ನೀ ಎತ್ತು, ಎರಡು ಮೂರು ಜಾಡ್ಸು. ಹಿಂಗ್ಯಾಕೆ ಮಾಡ್ತೀಯ ಉದುರಿ ಬೀಳುವಂಗ? ಚಂದಾಗಿ. ಹಾ, ಈ ತರ ನೋಡು, ಅವನ್ ಹೆಂಗ್ ಮಾಡ್ಯಾನ ನೋಡಲ್ಲಿ. ಇನ್ನು ಕೈ ಅಬಸು. ಹಾ, ಕರೆಕ್ಟ್. ಇಂಥ ಕಾಲೆತ್ತಿ ಜಾಡ್ಸೋದು ಕಲ್ತ್ರಿ, ಮುಂದೆ ನೀವು ಕರಾಟಿ ಕಲ್ತಂಗೆ. ಹಾ, ಓಕೆ, thank you.
ಏ ಅಣ್ಣ, ಇಲ್ಲಿ ಕಾಡಿ ಸಾಲ್ ಚಲೋ ಐತ್ ನೋಡ.
ಹೋಣ. ಹೌದಲ್ಲಣ್ಣ?
ನಮ್ ಹುಡುಗನ್ ಹಾಕೋದಪ್ಪ.
ಹೌದಾ?
ಹಾ ಅಣ್ಣ.
ನಮ್ಮ ಹುಡುಗ ಒಂದ್ ಹಾಕ್ಬೇಕಾಗ್ಯದ ಅಣ್ಣ. ನೋಡೋಣ, ನೋಡ್ ಕೇಳು ನಡಿ.
ಬರ್ರಿ ಅಣ್ಣ, ಕೇಳೋಣ.
ನಡಿ ಅಣ್ಣ, ಕೇಳು ನಡಿ ಅಣ್ಣ.
ಮಾಸ್ಟರ್ ನಮಸ್ಕಾರ ರೀ.
ನಮಸ್ಕಾರ ರೀ ಮಾಸ್ಟರ್.
ಯಾಕ ಏನಾಗ್ಬೇಕಾಗಿತ್ತು?
ನಮ್ಮ ಹುಡುಗ ಕರಾಟಿ ಹಚ್ಬೇಕಾಗಿತ್ತು ಮಾಡಿದ್ವಿ.
ಹೌದಾ?
ಹೌದ್ರಿ ಸರ್.
ಹಾ, ಕಳಿಸ್ರಿ, ಯಾರು ಬೇಡ ಅಂತಾರ. ಯಾವ ತರ ಬೇಕು ಕರಾಟಿ? ನನ್ನಲ್ಲಿ ಸಾಕಷ್ಟು ತರ ಕರಾಟಿ. ಕುಂತು ಮನುಷ್ಯ ಹಂಗೆ ಜಿಗಿಬೇಕು, ಆ ನಮೂನಿ ಕರಾಟಿ ಐತಿ.
ಹಲೋ, ಹೌದ್ರಿ,
ಕಾಲು ಎತ್ತಿ ಜಾಡಿಸಿದ್ನಂದ್ರ ಕಾಯಂ ಕಾಲು ಜಾಡಿಸ್ಬೇಕು ಅವ.
ಜಾಡ್ಸ್ಕೊತಿರ್ದನ್ರಿ?
ಡಬ್ಬು ಬಿದ್ದು ಜಾಡಿಸ್ಬೇಕು ಅಂದ್ರೆ ಅದಕ್ಕೂ ಕರಾಟಿ.
ಹಾ,
ಚಿತ್ ಬಿದ್ದು ಅವನು ಜಾಡಿಸ್ಬೇಕಂದ್ರೆ ಅದಕ್ಕೂ ಕರಾಟಿ. ರಗಡ ಕರಾಟಿ ನೋಡ್ತೀರೇನ್ ನಂದು?
ತೋರ್ಸರ್ಲೆ.
ಮತ್ತೆ ಕಾಲೆತ್ತದು ಇಶಾ ಇಶಾ ಹ ಹ ಹ.
ಅಲ್ರಿ, ಮತ್ತೆ ಹಿಂಗ್ಯಾಕ್ ನೆಲ ಕೆದರತ್ತೀರಿ ನೀವು?
ಇದಕ್ಕೆ ಕಾಲೆತ್ತಿ ಜಾಡಿಸೋದಂತಾರ.
ಹಿಂಗನ್ರಿ ಅದು?
ಇನ್ನು ನಿಮ್ಮ ಮಗನಿಗೂ ಕಲಿಸ್ಬೇಕಾ?
ಈ ತರ ಐತ್ರಿ ಕರಾಟಿ. ಹೌದ್ರಿ.
ಹಿಂಗ ಡಬ್ಬು ಬೀಳು.
ಅಂದ್ರ ಫೀಸ್ ಎಟ್ ಆತರಿ ಸರ್ ಈ ತರ ಕಲ್ಸ್ಲಕ್?
ಅದು ಏನು ವೆರೈಟಿ ವೆರೈಟಿ ಫೀಸ್ ಅಂದ್ರೆ ಸ್ಟೆಪ್ಪಿನ ಮೇಲೆ ರೊಕ್ಕ.
ಹ್ಞೂ, ಈ ತರ ಕಲ್ಸಾಕ್ರಿ ಇನ್ನ ಹೆಂಗ್ ಮಾಡಿದ್ರಲ್ಲ ಹಂಗ.
ಸ್ಟಾರ್ಟಿಂಗ್ ಏನು ಶುರು ಆಗುತ್ತಲ್ಲ, ಲಾಸ್ಟಿಗೆ ಬರೋ ತನಕನು ಹಂಗೆ ರೊಕ್ಕ ಕೊಟ್ಕೊಂತ ನೀವು ಹೋಗುದು.
ಹಾ ರೀ.
ಹಿಂಗೈತ್ ನೋಡಿ ನಮ್ಮ ಫೀಸ್.
ಕಾಲ್ ಜಾಡ್ಸೋದಕ್ಕೆ ಎಟ್ರ ಕೊಡ್ಬೇಕು?
ಇಲ್ಲಿ ಫೀಸ್
ಕಾಲ್ ಜಾಡ್ಸೋದಕ್ಕೆ?
ಅದು ಸ್ಟಾರ್ಟಿಂಗ್ ಅಂತ ಹೇಳಿದ್ನಲ್ಲ.
ಹಿಂಗ್ ಕೆದ್ರದ್ರಿ, ಹಿಂಗ್ ಕೆದ್ರು ಸರ್.
ಹಾ, ನೀವ್ಯಾಕೆ ಎದುರಾಕತ್ತಿ?
ಅಲ್ಲ ಹಂಗ್ ಕೆದ್ರದು ಅದಕ್ಕೆ ನಾವ್ ಕೇಳಿದೇವ್ರಿ, ಅದಕ್ಕೆ ಎಷ್ಟ, ಅದಕ್ಕೆ ಎಟ್ ಆಗ್ತದ ಏನ್ ಸುದ್ದಿ ಒಟ್?
ಎಲ್ಲ ಒಂದೇ, ಎಲ್ಲ ಒಂದೇ, ಎಲ್ಲ ಒಂದೇ, ಒಂದ ಮಾತು ನಂದು. ಸ್ಟಾರ್ಟಿಂಗ್ ಶುರು ಆಗಿದ್ದು ಕಡಿ ತನಕನೂ ಹೆಚ್ಚು ಹಾಕೊಂತಾನೆ ಹೋಗುದು.
ಇಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಎಟ್ಟ ಕೊಡ್ಬೇಕು ಫೀಸ್ ಅದು ಹೇಳ್ರಿ.
ನಿಮ್ಮ ಹುಡುಗರನ್ನ ಕರ್ಕೊಂಡು ಬರ್ರಿ, ಒಂದು ವಾರ ಟ್ರೈನಿಂಗ್ ಕೊಡ್ತೀನಿ. ಆ ಟ್ರೈನಿಂಗ್ ಮೇಲೆ ರೊಕ್ಕ
ಹಾ ಹಾ.
ಆಯ್ತು, ಹಾ ರೀ, ಆಯ್ತು ಸರ್.
ಐತಿಲ್ಲ ಫೀಸು. ಆಯ್ತು, ಗೋಯಿಂಗ್.
ಹಾಂ ಸರ್.
Thanks.
ಇವು ಅಂಗಡಿ ಬಂದ್ ಮಾಡಿ ಏನು ಮಗ ಇವ? ಏ ನೀನ್ ಮನುಷ್ಯ ಅದಿ ದನಗಿನ ಅದಿಲೆ? ಹಾ, ಅಲ್ಲೋ ಅಂಗಡಿ ಬಂದ್ ಮಾಡಿ ಇಲ್ಲಿ ಬಂದ್ ಕೂತೆ. ಅಂಗಡಿ ಕುಂದ್ರೆ ವ್ಯಾಪಾರ ಆಕತಿ ಮಗನ, ಇಲ್ಲಿ ಕೂತ್ರೆ ಏನಾಕತಿ?
ಯಪ್ಪ, ನಾ ಅಂಗಡಿ ಗಿಂಗಡಿ ವ್ಯಾಪಾರ ಮಾಡಂಗಿಲ್ಲ.
ಹಾ,
ನಮ್ ಕರಾಟಿ ಕಲಿಬೇಕು, ನಾವು ಕರಾಟಿ ಸಾಲಿಗೆ ಹಚ್ಚು.
ಏ ಹುಚ್ಚ ನನ್ನ ಮಗನ, ಅಂಗಡಿ ಮ್ಯಾಗ ಹೆಚ್ಚಿಗೆ ಲಕ್ಷ ಕೊಡು, ರೊಕ್ಕ ಬರ್ತಾವ, ವ್ಯಾಪಾರ ಆಗ್ತದ, ಒಂದ್ ಉದ್ಯೋಗದ ಮಗನ ಅದು. ಕರಾಟಿ ಕಲಿತ್ ಏನ್ ಕಿಶಾಮದೀನಿ?
ಏನ್ ಕಿಶೋದಿಯಪ್ಪ, ಈ ಕರಾಟಿ ಕಲ್ತ್ರ ನಾಳೆ ಲಗ್ನ ಆದ್ಮೇಲೆ ಕರಾಟಿ ಗನ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತನ? ಆ ಸಿದ್ಯಾ ಮ್ಯಾಗಿನ ಮನಿ ಸಿದ್ಯಾ ಹಚ್ಚಾನಲ್ಲಿ. ಹ್ಮ್
ಆ ಮಕ್ಕಳೆಲ್ಲ ನಿನಗೆ ತಲೆ ತುಂಬ್ಯಾರತ್ ನಾಟಕ ನಡೆಸಿ ಎನ್ನಿ
ಹ್ಮ್ ಇಲ್ಲಪ್ಪ, ನಾನು ಗೊತ್ತಿಲ್ಲ, ನಂಗೆ ಕರಾಟೆ ಹಚ್ಬೇಕು ನೀ.
ಬ್ಯಾಡು. ಕರಾಟಿ ಅಂದ್ರ ಮಗನ ಎಲ್ಲ ಬಟ್ಟ ಗಿಟ್ಟ ಕೈಯ ಒಳಗೆ ಎಲ್ಲೂ ಪಲ್ಲು ಎಲ್ಲ ಮುರಿತಾರ ಅವ್ರ.
ಮುರಿತಾರ ಒಳ್ಳೆ ಆರಿಸ್ತೀನಲ್ಲಪ್ಪ ನಾ.
ಹೌದ್, ಮತ್ ಇವೆಲ್ಲ ಹೊಳ್ಯಾಡ್ಬೇಕಲ್ಲ ಹಿಂಗ.
ಯಪ್ಪ ಯಪ್ಪ, ಮತ್ತೆ ಇಷ್ಟೆಲ್ಲ ನನ್ನೊಂದು ಮಾತು ನೆರವೇರಿಸ್ಕೊಡಲ್ಲಪ್ಪ, ಹಚ್ಚಲ್ಲ ಹಂಗ್ಯಾಕ್ ಮಾಡ್ತಿ?
ಬ್ಯಾಡು, ಅಲ್ಲಿ ರೊಕ್ಕ ಸಿಕ್ಕಂಗ ರೊಕ್ಕ ತಗೋತಾರು.
ಆಯ್ತು ಮರೆ, ಎಷ್ಟು ಬೇಡ ಹೋಗ್ ನಿನಗ.
ನಡಿ, ನಿನ್ನ ತಿಂಡಿನೇ ಬಾಳ ಅದ ಬಾ ನಿನ್ ನಡಿ.
ಇಲ್ಲೇನ?
ಹಾ ಇಲ್ಲೇ ಅಪ್ಪಗ. ಈಗ ಇಲ್ಲಿ ಹೆಸರು ಐತ್ ನೋಡು, ಕರಾಟೆ ಸ್ಕೂಲ್.
ಹೌದಲ್ಲೋ, ಕರಾಟೆ ಸ್ಕೂಲ್ ಅಂತ ಹೌದ್ಲಾ?
Karate school.
ಓದ್ಲಕ್ಕೂ ಬರ್ತೈತೆ ನಿನಗ?
ಹಾ Karate school. ಈಗ ನಾಯಿನೂ ಹಚ್ಚಾಕ ತಯಾರಾಗೈತಿ, ನಮ್ ಜೊತೆ ಬಂದೈತೆ ಅದು.
ಇದಕ್ಕೂ ಕಲಿಸ್ತಾರ ಅವ್ರು?
ಹಾ ಕಳಿಸ್ತಾರಪ್ಪ.
ಬಾ ಬಾ.
ಹ್ಮ್
ನಮಸ್ಕಾರ ರೀ ಕರಾಟೆ ಮಾಸ್ಟರ್ಗ.
ನಮಸ್ಕಾರ ರೀ.
ಏನಲ್ಲ ಇವ್ರು ನಮಸ್ಕಾರ ಮಾಡೋದು ಕರಾಟೆ ಪದ್ಧತಿನಾಗೆ?
ಅವ್ರು ಯಾವಾಗ ಅದ ಮೂರನೇ ಇರ್ತಾರಪ್ಪ.
ಓಹೋ, ಅಂದ್ರೆ ಕರಾಟೆ ಆಡ್ಸೋರು ಯಾವತ್ತು ಅದೇ ಮೂಡ್ನಾಗ ಇರ್ತಾರ ನಂಗೈತೆ.
ಹ್ಮ್
ಇವ ಯಾರಿವ ಮುಂಗೋಪಿ?
ಆ ನಮ್ಮ ಹುಡುಗ ರೀ.
ಮುಂಗಪ್ಪಿ ಅಲ್ರಿ, ಮೊನ್ನೆ ಬಂದು ನಿಮಗ್ ಗೇಟ್ನಂತ ನಿಂತ ನಾನು ಹೆಸರು ಹಚ್ತೀನಿ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ ಅಂದಲ್ರಿ.
ಹಾಂ ಹಾಂ, ಅದಕ್ಕೆ ನೀನು ಬರೆಸಿಕೊಟ್ಟಿಲ್ಲ ಮುಂಗೋಪಿ ಅನ್ನೋ ಸಂಬಂಧ.
ಓ ನಾನೇ ರೀ ಅವ. ಓ ಯಾಕ್ರಿ?
ಏ ಹುಚ್ಚ ನನ್ನ ಮಗನ, ಏನ್ ಹೇಳ್ತಾರ ಅದನ್ನ ಚಂದಿಗೆ ಕೇಳ, ಉಡಾಗಿರಿ ಮಾಡಬಾರ್ದಿಲ್ಲಿ.
ಓ ನನ್ನ ಹೆಸರು. ಹಾಪ
ಅವ್ರ ಮಾಸ್ಟರ್ ಅದಾರ, ಮಾಸ್ಟರ್ ಅಂದ್ರೆ ಏನು ಗುರುಗಳಿದ್ದಂಗ.
ಹೊರಗಳಿದ್ದಂಗ ಹೊತ್ತು ನಿಂತವ್ರು.
ಏನು ಅವಾಜ್ ಮಾಡಬೇಡ, ಏನು ಅಗಾವಪನ್ ಮಾಡಬೇಡ. ನೀ ಅಗಾವ ಮಾತಾಡ್ಲತ್ತ ಹೊರಗೆ ಹಾಕ್ತಾರ ಮಗನ, ಮತ್ತ ಅಂಗಡಿಯಾಗ ಕುಂಡಿರ್ಬೇಕಾಗ್ತೈತ್ ನೋಡ.
ಏ ಇಲ್ಲಪ್ಪ, ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಅದೇ ಗುರುಗಳ, ನಮ್ಮ ಹುಡುಗಗ್ರಿ ಅದು ಕರಾಟಿ ಕಲಿಬೇಕು ಅನ್ನೋ ಆಸೆ ಭಾಳ ಅದ.
ಇವನಿಗೆ
ಹೌದ್ರಿ.
ಹ್ಞೂ ರೀ, ನನಗ ರೀ
ಯಾವ ಥರ ಕಲಿಸ್ಬೇಕು?
ಅಂದ್ರೆ ಇದ್ರಾಗ ಬೇರೆ ಬೇರೆ ತರ ಅದಾವನ್ರಿ?
ನನಗ್ರಿ ಮದುವೆ ಆದ್ಮೇಲೆ ಕುಸ್ತಿ ಹಿಡಿ.
ನೀ ಸುಮ್ಕೊಂಡ್ರ ನಾ ಮಾತಾಡ್ಸಲ್ತೀನಿ ಇಲ್ಲಿ.
ಯಪ್ಪ, ಮದುವೆ ಆದ್ಮೇಲೆ ಕುಸ್ತಿ ಹಿಡಿ ಕರಾಟಿ.
ಅದು ಬೇರೆ, ಮೊದಲು ಕೇಳುನ್ ತಡಿ. ಇದು ಯಾವ್ಯಾವ ತರ ಅದಾವ್ರಿ ನಿಂಬಲ್ಲಿ?
ಎಲ್ಲ ಥರ ಅದಾವ.
ಎಲ್ಲಾ ತರ ಅಂದ್ರೆ ಒಂದ್ ಸ್ವಲ್ಪ ಹೇಳ.
ಅವ ಹೇಳಿದ್ನಲ್ಲ, ಮದುವೆ ಆದಮೇಲೆ ಹೆಣ್ಮಕ್ಳ ಜೋಡಿ ಹೆಂಗೆ ಕುಸ್ತಿ ಆಡೋದು ಅನ್ನಲ್ಲ, ಎಂಥ ಮಗನ ಹಡ್ದಿಯೋ.
ಹಾ ರೀ. ಹಾ, ಅದೊಂದು ಕರಾಟಿ ಬೇರೆ ಏನ್ರಿ? ಹಾ ಹಾ ಹಾ.
ಫಸ್ಟಿಗೆ ಎಲ್ಲರೂ ಗುದ್ದಾಡೋ ಕರಾಟಿ ಕಲ್ತ್ರೆ ಇವ ಮದ್ವಿದೆ ಅಂತ ನನ್ನ ಮೇಲೆ ಇವನಿಗೆ ಹೆಣ್ಣಿನ ರುಚಿ ಭಾಳ ಐತಿ.
ನನ್ನ ಮರ್ಯಾದೆ ತೆಗಿತೀವಲ್ಲೇ ನೀ, ಸುಮ್ ಕುಂಡ್ರತ್ ಹೇಳತ್ತೀನಿ ಇಲ್ಲಿ ನಿನಗೆ.
ಯಪ್ಪ, ಜ್ಯೋತಿಷ್ರು ಹೇಳ್ತಾರ ನೀವ್ರು.
ಸುಮ್ ಕುಂಡ್ರ ಅವ್ರಿಗೆಲ್ಲ ಗೊತ್ತಾಕೈತೆ. ನೀವ್ ಹೇಳ್ರಿ ಗುರುಗಳ, ಅದು ಯಾವ್ಯಾವ ತರ ಅದಾವ ಸ್ವಲ್ಪ ಹೇಳ್ರಿ.
ಏನಿಲ್ಲ, ಕಾಲು ಜಾಡಿಸೋದು
ಹಾ, ಕಾಲು ಜಾಡ್ಸೋದು ರೀ ಅಂದ್ರ ಇದು ಯಾವ ತರ ರೀ?
ಇದೊಂಥರನೇ ಬೇರೆ ಕರಾಟೆ.
ಹಾ ರೀ.
ಜಾಡ್ಸಕ್ಕೆ ಹತ್ತಿದ್ರೆ ಹಂಗೆ ಎಷ್ಟು ಜಾಡಿಸ್ತಾನ ಅಷ್ಟು ಅವನಿಗೆ ಆಗ್ತಾನೆ.
ಹಾ ರೀ, ಅಷ್ಟು ಇಂಪ್ರೂವ್ ಆಗ್ತಾನ್ರಿ. ಹಾ ಹಾ ಹಾ.
ಮತ್ತೆ ನೀ ಜಾಡಿಸ್ ತೋರಿಸ್ರಿ.
ನಿನಗೆ ಅದಕ್ಕೆ ಅವರು ಮುಂಗೋಪಿ ಅಂದಿದ್ದು. ಜಾಡಿಸ್ತಾರ ಜರ ತಡಿ, ನೀ ಹೆಸರು ಹಚ್ಚದಿ ತಿಳ್ಕೊ, ಫಸ್ಟ್ ನಿನಗ ಜಾಡಿಸ್ತಾರ ಅವರು.
ಹ್ಮ್ ಹೌದಾ?
ಇದು ಹಾ ಜಾಡ್ಸೋದ ಕಲಿಸ್ತಾರ ಅವರು.
ಯಾರಲ್ಲಿ ಅವನು ಹೊರಗೆ ಹಾಕಿ ಬರ್ರಿ.
ಏ ಬೇಡ ರೀ ಮಾಸ್ಟರ್, ಮಾಸ್ಟರ್ ಬೇಡ.
ಏ ಅವರೆಲ್ಲ ಕರಾಟೆ ಕಲ್ತು ಇವ್ರ ಕೈಯಾನ ಸ್ಟೂಡೆಂಟ್ಗಳು ಅವ್ರು ಕೂತವ್ರ.
ಏ ಬೇಡ್ರಿ ಮಾಸ್ಟರ್, ಸುಮ್ಮನೆ ಇರ್ತೀನಿ.
ಹಾ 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 ರೀ.
ಹಾಂ ಹಾಂ, ಇನ್ನು ಕಾಲು ಜಾಡ್ಸೋದಾಯ್ತಲ್ಲ, ಇನ್ನು ಡಬ್ಬ ಬಿದ್ದು ಮ್ಯಾಗ ಹೇಳೋದು,
ಡಬ್ಬ ಬಿದ್ದು ಜಾಡ್ಸೋದು ಐತ್ರಿ?
ಅದು ಒಂದು ಥರನೇ ವ್ಯಾಯಾಮ ಆದಂಗೆ ಆಗಿರ್ಬೇಕು ಕರಾಟಿ.
ಹಾ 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 ರೀ. ಹೌದನ್ರಿ? ಹಾ ರೀ.
ಚಿತ್ತು ಬಿದ್ದು ಈ ಥರ ಗುದ್ದಾಡ್ಬೋದು.
ಚಿತ್ತು ಬಿದ್ದು ಜಾಡ್ಸೋದು ಐತ್ರಿ.
ಹಾಂ
ಇದು ಒಂದು ಕರಾಟೆ ಬೇರೆನೇ ರೀ.
ಹಾಂ, ಎರಡೂ ಕಾಲು ಎತ್ತಿ ಕರಾಟಿ ಮಾಡೋದು ಗೊತ್ತದ ನಿಮ್ಗೆ?
ಅದು ಎಲ್ಲಿ ನೋಡೇ ಇಲ್ಲ ಬಿಡ್ರಿ, ನಾವ್ ಯಾವ ಟಿವ್ಯಾಗ ಅದು ನೋಡೇ ಇಲ್ರಿ ಅದನ್ನ.
ನೋಡಿಲ್ಲ?
ಹಾ ರೀ.
ಈಗ ತೋರಿಸ್ತೀನಿ ನೋಡಿ ಸ್ಟೆಪ್.
ಈ ಥರ.
ಇದು ಎರಡು ಕಾಲೆತ್ತಿ ಜಾಡ್ಸೋದತ್ತಾರನ್ರಿ ಅದಕ್ಕ? ಅಲ್ರಿ, ಇಷ್ಟೆಲ್ಲಾ ಅನುಭವ ಅದ ನಿಮಗ, ನೀವು ಮೊದಲು ಭಾಳ ದೂರ ತನ ಹೋಗಿ ಬಂದಿರ್ಬೇಕ್ರಿ.
ಹಾಂಗ್ಕಾಂಗ್ ದೇಶದಾಗ ಹುಟ್ಟಿ ಅಲ್ಲಿ ಕಲ್ತು ನಾನು ಇಂಡಿಯಾಕ್ಕೆ ಬಂದದ್ದು.
ಓ, ನೀವು ಆ ಕಡೆಯವ್ರನ್ರಿ? ಮತ್ತ ಕನ್ನಡ
ಇಲ್ಲ, ಇಲ್ಲೇ ಅವನೇ ನಾನು ಮೊದಲು ಹಾಂಗ್ಕಾಂಗ್ ಹಾಂಗ್ಕಾಂಗ್ ಹಾಂಗ್ಕಾಂಗ್
ಅಲ್ಲಿ ಹೋಗಿದ್ರೇನ್ರಿ? ಹಾ, ಹಾಂಗ್ಕಾಂಗ್ ರೀ, ಅದೊಂದು ದೇಶ ಏನ್ರಿ ಅದು?
ಹಾಂಗ್ಕಾಂಗ್ ಆ ದೇಶ ದೇಶ
ಹಾ, ಅಲ್ಲಿ ಯಾರ್ಯಾರು ಕೂಡ ಕರಾಟೆ ಆಡ್ರಿ?
ಯಾರು ರಗಡ್ ಸರ್.
ಹಾ ರೀ. ಏನ್ರಿ ಇದು ಇವು?
ಅದು ಸ್ಟೆಪ್ಪು, ಅವ್ರ ಹೆಸರಿನ ಸ್ಟೆಪ್ಪು.
ಅವ್ರ ಹೆಸರೇನ್ರಿ ಇವು? ಹೋ ಹೋ ಹೋ. ಮತ್ತ ಅಲ್ಲಿ ಭಾಳ ದೊಡ್ಡ ದೊಡ್ಡವ್ರು ಕೂಡ ನೀವು ಕರಾಟೆ ಆಡ್ರಿ ಬಿಡ್ರಿ.
ಚೀನಾದಾಗ ಜಾಕ್ ಚೈನ್ ಒಂದ ಹೊಡೆತಕ್ಕ ಮಲಗಿಸಿದ್ದಕ್ಕ ಜಾನ್ಸನ್ 3 ತಿಂಗಳು ಇಟ್ಕೊಂಡ.
ಹಾ ರೀ. ಹಾ ಹಾ ರೀ. ಓ, ಜಾಕಿ ಚಾನ್ಗ ಹೊಡೆದಿದ್ದಕ್ಕೆ ಜಾನ್ ಸಿನಾ ಮನ್ಯಾಗ 3 ತಿಂಗಳು ಇಟ್ಕೊಂಡಿದ್ರಿ? ಹಾ ರೀ.
ಅದು ಗೊತ್ತಾಗಿದ್ದು ಹ್ಯಾಂಡಿಟೇಕ್ ಅವನಿಗೆ ಗೊತ್ತಾಗಿ ಅವ ಏನ್ ಮಾಡಿದ ಗೊತ್ತಾ, ನಾನು ಬಿಡಿಸ್ಕೊಂಡು ಬಂದ.
ಹಾ ರೀ. ಹಾ ಹಾ ರೀ. ಹಾ ಹಾ ಹಾ
ಅವಾಗ ನಾನೇನ್ ಮಾಡಿದೆ, ಸೀದಾ ಬಿಜಾಪುರಕ್ಕೆ ಬಂದೆ.
ಹಾ ರೀ.
ಬಿಜಾಪುರದಿಂದ ಟಮ್ ಟಮ್ ಹತ್ತಿ ಕಜಾಪುರಕ್ಕೆ ಬಂದೆ.
ಯಾಕ್ರಿ ನಿಮ್ ಕಾರ್ ಇಲ್ಲನ್ರಿ?
ಕಾರಿತ್ತು, ನನ್ನ ಲಗೇಜ್ ಇಳ್ಸಂಗಿಲ್ಲ ಕಾರ್ನ್ಯಾಗ, ಅದಕ್ಕೆ ಪ್ಯಾಜೋ ಬುಕ್ ಮಾಡೇ ಬಂದ್ಬಿಟ್ಟೆ.
ಓ, ಅದಕ್ಕೆ ಪ್ಯಾಜೋ ಬುಕ್ ಮಾಡಿರಿ. ಹಾ ಹಾ ಹಾ. ಅಟ್
ಇಲ್ಲಿ ಬಂದು ಈ ಸಾಲಿ ತೆಗ್ದೀನಿ ನೋಡು.
ಹೌದನ್ರಿ? ಮತ್ತೆ ನಾ ಆ ಕಡೆ ದೇಶದಾಗ ಭಾಳ ಮಂದಿ ಕೂಡ ಆಡ್ರಿ ಅನ್ನಂಗಾಯ್ತು.
ಕರೆದ್ರು, ಆದ್ರೂ ನಾನು ಹೋಗಲಿಲ್ಲ.
ಹಾ ರೀ. ಹಾ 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 ಹಾ.
ಡಬ್ಲ್ಯೂ ಡಬ್ಲ್ಯೂ ಆಡಕ್ಕೆ ಭಾಳ ಮಂದಿ ಕ್ಯೂ ಹಚ್ಚಿದ್ರು.
ಹಾ ರೀ.
ಹೋದೆ, ಸ್ಟೇಜ್ ನೋಡಿದೆ, ಸಣ್ಣದಾಗತ್ತಂದು ಹೊಳ್ಳಿ ಬಂದ್ಬಿಟ್ಟು.
ಓ, ಆ ಗ್ರೌಂಡ್ ಸಣ್ಣದಾಯ್ತನ್ರಿ ನಿಮಗ?
ಅದು ಅಲ್ಲದೆ ದಾರಾ ಸಿಂಗ್ ಅವ್ರ ಜೋಡಿ ಕುಸ್ತಿ ಹಿಡ್ಯಾಕ ನಾನು ಕರೆದ್ರು.
ಹಾ ರೀ. ಹಾ ರೀ.
ಕುಸ್ತಿ ಕಣಕ್ಕೆ ಹೋದೆ, ಚಡ್ಡಿ ಹಾಕೊಂಡು.
ಹಾ ರೀ.
ಹಿಂದಗಡೆ ಜನ ಹುಡುಕ್ಯಾಡಕತ್ತಿದ್ರು.
ಯಾಕ್ರಿ?
ಯಾಕ್ರಿ ಅಂತೀಯಲ್ಲೋ, 2 ಕಿಲೋಮೀಟ್ರ್ ದೂರ ಹೋಗಿ ಬಿದ್ದಿದ್ದೆ.
ಓ, ಅಂದ್ರ ಗ್ರೌಂಡ್ ಸರಿ ಇಲ್ಲಾರ್ದಕ್ ಹೋಗಿ ಬಿದ್ದಿದ್ರು.
ಅಲ್ಲ, ಎಲ್ಲರೂ ವಿಚಾರ ಮಾಡಿದ್ರು ಮಂದಿ, ವಿಮಾನ ಹಾರಬೇಕಾದ್ರೆ ಪೆಟ್ರೋಲ್ ಬೇಕು, ಬಸ್ ಹೋಗ್ಬೇಕಾದ್ರೆ ಡೀಸೆಲ್ ಬೇಕು, ಏನೂ ಇರ್ಲಾರ್ದೆ ಇವ ಹಾರಿ ಹೋಗಿ ಬಿದ್ದಾನಂದ್ರೆ ದೊಡ್ಡ ಪೈಲ್ವಾನ್ ಅದಾನ ಅಂತ ತಿಳಿದು ಸನ್ಮಾನ ಮಾಡಿ ಬೆಳ್ಳಿ ಕಡಗ ಕೊಟ್ಟು ಮೆರವಣಿಗೆಲೇ ಕಳ್ಸ್ಯಾರ ನನ್ನ.
ಹಾ ರೀ. ಹೌದ್ರಿ, ಬೇಕಲ್ರಿ. ಹಾ ಹಾ ಹಾ. ಓಹೋ, ನೋಡ ಮಗನ, ಇಂಥವ್ರ ಕೈಯಾಗ ಕಲಿಬೇಕು ಕಲ್ತ್ರ.
ಹಾ, ಮತ್ ನಾನ ಕರ್ಕೊಂಡ್ ಬಂದೀನಿ, ಬ್ಯಾಡ ಅನ್ನತ್ತಿದ್ದಪ್ಪ ನೀನ.
ಹಾ, ಮತ್ತ ಏ ಭಾಳ ಶಾನೆ ರೀ ಹುಡುಗ. ಏ
ಹಾಂ ಹಾಂ, ಇರ್ಲಿ
ಬಾಯ್
ಭಾಳ ಶಾನೆ ರೀ ಅವ.
ಇರ್ಲಿ, ನಿನಗೂ
ಹ್ಞೂ
ಅಂದ್ರ ದೊಡ್ಡ ಹೆಸರು ಅದನ್ರಿ ಕರ್ನಾಟಕದಾಗ.
ಹಾಂ ಕಲಿಸ್ತೀನಿ ಕಲಿಸ್ತೀನಿ.
ಹಾ ಹಾ ಹಾ.
ಹ್ಞೂ ರೀ.
ಯಾವುದು ಡಬ್ಬ ಬಿದ್ದದ್ದು ಬೇಕೋ ಚಿತ್ ಬಿದ್ದದ್ದು ಬೇಕೋ?
ಅದು ಹಿಂಗೆ ಹಿಂಗೆ ಹೊಡೆದ್ರೆ ಅದು ಬೇಕ್ರಿ.
ಹೌದಲ್ಲ?
ಹ್ಞೂ ರೀ.
ಎರಡೂ ಕಾಲೆತ್ತಿ ಜಾಡ್ಸೋದು ಬೇಕತ್ತನ್ರಿ ಅವ.
ಹಾ, ಎರಡು ಕಾಲ ಜಾಡ್ಸೋದು ಬೇಕ್ರಿ.
ಹಾ ಹಾ ಹಾ
ಆಯ್ತಾಯ್ತು, ಹಂಗ ಕಲಿಸ್ತೀನಿ ಅಂತ.
ಹ್ಞೂ ರೀ.
ಹಾ.
ಆದ್ರೆ ಮುಂಗೋಪಿತನ ಮಾತಾಡಬಾರ್ದು ನನ್ನ ಎದುರುಗಡೆ.
ಓ, ಮಾಡಲ್ರಿ ಸರ್, ಮಾಡಲ್ಲ.
ನಾ ಎಷ್ಟು ಹೇಳ್ತೀನಿ ಅಷ್ಟೇ ಜಾಡಿಸ್ಬೇಕು, ನಾ ಎಷ್ಟು ಸಲ ಬೀಳ್ತೀನಿ ಅಷ್ಟೇ ಬೀಳ್ಬೇಕು.
ಹ್ಞೂ ರೀ. ಮತ್ತು ನಮಗಿಂತ ಅಂಗಿ ಕೊಡ್ಸಲ್ಲೇನ್ರಿ?
ಏ ಅವರು ಮಾಸ್ಟರ್ ಗುರುಗಳವ್ರ, ಅವ್ರ ಇಟ್ಟೆಲ್ಲಾ ಗೆದ್ದಾರತ್ತೇಳಿ ಅದನ್ನ ಸರ್ಕಾರದಿಂದ ಅಂಗಿ ಕೊಟ್ಟಾರದು ಅವ್ರಿಗೆ.
ಓ, ಸರ್ಕಾರದಿಂದ ಕೊಟ್ಟಾರನು?
ಹಾ, ಇವ್ರ ಕೈಯಾಗ ನೀನು ಕಲ್ತು ಸರ್ಟಿಫಿಕೇಟ್ ತಗೊಂಡೆ ಅಂದ್ರ ಈ ಕರ್ನಾಟಕದಾಗ ನಿನಗೊಂದ್ ಇಂಥ ಅಂಗಿ ಕೊಡ್ತಾರ ಮಗನ.
ಹೌದಾ?
ಹಾಂ ಹಾಂ, ಓಕೆ ಓಕೆ, ಆಯಿತು.
ಹಾ, ಬರೋಣ, ಇಂಥ ಅಂಗಿ ಬೇಕಲ್ಲ ಯಾಕಂದ್ರೆ ಅವ್ರೇನ್ ಕಳೆದು ಕೊಡ. ಹಾ ಹಾ
ಫೀಸು ಆಗುತ್ತೆ.
ಹಾ ಹಾ ಹಾ.
ಸ್ಟಾರ್ಟಿಂಗ್ ಗೊತ್ತೈತಲ್ಲ, ಸ್ಟಾರ್ಟಿಂಗ್ಲಿಂದ ಕಡಿ ತನಕನೂ ನಡ್ಬರ್ಕ ಸ್ಟೆಪ್ ಬೈ ಸ್ಟೆಪ್ ಫೀಸ್ ಬೀಳುತ್ತೆ.
ಹ್ಞೂ ರೀ. ಓ, ಅಂದ್ರೆ ಇವ್ರು ಹೆಂಗ್ ಹೆಂಗ್ ಜಾಡ್ಸ್ಕೋತ ಹೋಗ್ತಾರ ಹಂಗ ಹೆಂಗ್ ರೊಕ್ಕನ್ರಿ? ಹಾ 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 ಹಾ.
ಕರೆಕ್ಟ್ ಜಾಡಸ್ಕೋತಿರು ಕರಾಟಿ ಹಂಗ.
ಆಯ್ತು.
ಅಪ್ಪ
ನಾಳೆ ಆಯ್ತು,
ನೀ ತಪ್ಪದೆ ಅಂದ್ರ ನಿನ್ನ ಅವ್ರು ಜಾಡಸ್ತಾರ.
ಅವ್ರ ಹೆಂಗ್ ಹೇಳ್ತಾರ ಹಂಗ ಜಾಡಸ್ನಪ್ಪ.
ಹಾ ಹಾ
ನಾಳೆಯಿಂದ ಅರ್ಬಿ ಹಾಕೊಂಡು ಕರ್ಕೊಂಡು ಬಾ.
ಹಾ ರೀ. ಇಲ್ಲ, ಇವತ್ತು ಬಿಟ್ಟೆ ಹೊಕ್ಕಿನ್ರಿ ನಾ.
ಇಲ್ಲಿ ಬಿಡ್ತೀಯ?
ಹ್ಞೂ ರೀ.
ಹ್ಞೂ.
ಮತ್ತೆ ಡ್ರೆಸ್ ನಾ ಕೊಡಿಸ್ಲೆ?
ಇಲ್ಲ, ನಾ ತೊಗೊಂಬಂದು ಕೊಡ್ತೀನಿ ರೀ.
ಆಯ್ತು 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 ಆಯ್ತು.
ಹಾ ರೀ, ಅಂಗಡಿಯಾಗ ಯಾರು ಇಲ್ಲ, ಹೊಕ್ಕಿನ್ರಿ. ಅವ ಇಲ್ಲೇ ಇರ್ತೀನಿ ಅಂತ ಹಠ ಹಿಡಿದು ಬಿಟ್ಟಾನ್ರಿ.
ಸ್ವಲ್ಪ ನೋಡ್ತೀನಿ ಮೊದಲು ಸ್ಟೆಪ್ ಹೆಂಗೆ ಹಾಕ್ತಾನೇನೋ ನಿಂದ್ರಲ್ಲಿ.
ನಿಂದ್ರಲ್ಲೇ ಮಾಡಿ ತೋರ್ಸ ಅವ್ರಿಗೆ.
ಇನ್ನೊಂದು ಚೂರ ಕಾಲು ಎತ್ತಬೇಕು.
ಕಾಲೆ
ಕರೆಕ್ಟ್ ಮಾಡ್ತಾನೆ.
ಬರ್ತದ್ರಿ?
ಬರ್ತ್ರಿ ಮಾಸ್ಟರ್, ಬರುತ್ರಿ
ಬರ್ತದ್ರಿ.
ಹೇಳಿ.
ಮಾಸ್ಟರ್, ನಮ್ಮ ಪಾಲಿನ ದೇವ್ರಿ ನೀವು.
ಹಾ
ಒಟ್ಟು ನಿಮ್ಮ ಕೈಯಾಗ ನೀವು ಹೆಂಗ ಆಗಿರ್ಲ ಹಂಗೊಂದು ಅರ್ಧಾರೇ ಮಾಡ್ರಿ ಅವನು.
ಆಯ್ತು, ಚಿಂತೆ ಮಾಡಬೇಡ.
ಹಾ ರೀ, ಒಟ್ಟು ಆಲಿಕ ಒಂದು ಅರ್ಧಾರೇ ಮಾಡ್ರಿ.
ಆಯ್ತು ಆಯ್ತು.
ಹಾ, ಒಟ್ಟ ಕಜಾಪುರದಾಗ ಅವಂದಿಂದ್ರೆ ನಮ್ಮ ಊರ ಹೆಸರು ಬೆಳೆಯಂಗ್ರಿ.
ಹೆಸರು ಬೆಳೆದಾಕ ಇವನು PSIನ ಮಾಡ್ತೀನಿ, ಹೋಗು.
ಹಿಂಗತ್ತೀರಿ?
ಹಾ
ಭಾಳ ಚಲೋ ಆಯ್ತಲ್ಲ, ಗುರುಗಳ ಆಶೀರ್ವಾದ ಆಗೈತಿ ಮಗನ ನನಗ.
ಹಾಪ.
ಚಂದಗೇರು ಏನ ನೋಡವ್ರು ಇದ್ದು ಸ್ಟೂಡೆಂಟ್ಗಳೆಲ್ಲ ಮನೆಗೆ ಕಳಿಸಿ ನಿನ್ ಇಟ್ಕೊಂಡ್ರಿ ಮಗನ ಅವ್ರ.
ಹಾ. ಹಾ.
ಹಾ, ಇಟ್ಕೊಂಡಾರ ಅಂದ ಬಳಕ ಚಂದಗೆ ಇರ್ಬೇಕು, ಕೈಯ
ಹಾಪ.
ಹಿಂಗೆ ಮುಗಿ,
ಬಾಯಿ ಕಚ್ಚಿ ಸುದ್ದಿ ಇರ್ಬೇಕು ಮಗನ.
ಹಾಪ.
ಹಿಂಗೆ ಮಾಡು. ಹಾ ಎಲ್ಲ ಸ್ಟೆಪ್ ಬರುತ್ತೆ.
ಬರ್ತಾವಿಲ್ರಿ ಅವ್ನು? ಹಾ, ಅವ್ರು ಬರೀ ಹಿಂಗ ಬಟ್ ಕೂಡಿದ್ರ ಮ್ಯಾಗ ಹೇಳ್ತಾರ ಅವ್ರ. ಹಾ, ಮತ್ತೆ ಯಾರು ಇಲ್ಲಾರ್ದಾಗ ಬಟ್ ಅಗಲ್ ಮಾಡಿಗಿದ್ದಿ ಕೂಡಿಸ್ಕೋತೇ ಇರು.
ಹಾಪ.
ಬರ್ಲಿ ಅಣ್ಣ ಗುರುಗಳ, ಅದು ನಂದಲ್ರಿ, ನಿಮ್ಮದತ್ತು
ಹಾಪ.
Okay okay
ಬಿಟ್ಟು ಹೊಂಟನ್ರಿ.
ಯಪ್ಪ ಏನು?
okay okay,
ಅಲ್ಲೋ, ನನ್ನ ಮಗ ಅಲ್ಲ ನಿಮ್ಮ ಮಗ ತಿಳ್ಕೊಂಡು ಕಲಸ್ರಿ ಅಂತ ಹೇಳತ್ತೀನಿ.
ಹಾ.
ಹಾ ಇರಪ್ಪ ಇಲ್ಲ.
ಯಪ್ಪ ಪೀಸ್ ತಗೊಂಬ.
ಏ ನಾಳೆಗೆ ನೀನ್ ಅರ್ಬಿ ಎಲ್ಲ ತೊಗೊಂಬರ್ತೀನಿ.
ಹಾ.
ನೀ ನನ್ನ ಜಗವೇ ಬದಲಿಸುತ್ತಿರುವೆ ನಿಂಗೆ ತಾನೇ ನಿನ್ನಿಂದಾನೇ. ಅಯ್ಯಯ್ಯ, ಕರಾಟೆ ಸ್ಕೂಲ್ ತೆಗ್ದಾರಲ್ಲ, ನಾನು ಬಾಳ ದಿನದ ಕರಾಟೆ ಕಲಿಬೇಕಂತಿದ್ದೆ. ತಡಿ, ಒಳಗ್ ಯಾರದಾರ ನೋಡ್ ಬರ್ತೀನಿ.
thank you.
Thank you master. ನೀವೇನ್ರಿ?
ನಾನೇ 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 ನಾನೇ.
ನಾನೇ ಅವ್ರ ಶಿಷ್ಯರಿ, ನಾನೇ ಅವ್ರ ಶಿಷ್ಯರಿ, ನಾನೇ ಅವ್ರ ಶಿಷ್ಯರಿ.
ಏನಾಗಬೇಕಾಗಿತ್ತು?
ನಿಮ್ಮ ಹತ್ರ ಕರಾಟೆ ಕಲಿಬೇಕಾಗಿತ್ತು.
ಹೌದಾ?
ಹೌದು.
ಓ thanks. ಇಲ್ಲಿವರೆಗೂ ಯಾವ ಲೇಡೀಸು ಬಂದಿದ್ದಿಲ್ಲ. ನೀ ಕಲಿತೀನಿ ಅಂದ್ರೆ ಹೊಸ ಸ್ಟೆಪ್ ಕಲಿಸ್ತೀವಿ ನಾವು. ಆಯ್ತಾಯ್ತು, ಇಲ್ಲೇ ಬುಕ್ ಆಗಿಬಿಡಿ ನಮ್ಮ ಹತ್ರ.
ಅಯ್ಯ ಇಲ್ರಿ, ನಾನು ಇವತ್ ಬರೀ ಕೇಳ್ಕೊಂಡ್ ಹೋಗಕ್ ಬಂದೇನ್ರಿ. ನಾಳೆ ನಮ್ಮ ಮನೆಯವ್ರ ಹೇಳಿ ಬರ್ತೀನ್ರಿ.
ಬೇಡ ಬೇಡ, ನೀನ್ ಇವತ್ತು ಚಲೋ ದಿನ ಐತಿ. ಬಲಗಲಿಟ್ಟು ಒಳಗ್ ಬಂದಿ, ಎಡಗಲಿಟ್ಟು ಹೊರಗ್ ಹೋಗ್ಬೇಡ. ಒಂದ್ ವೇಳೆ ಹೋದ್ರೆ ನಮ್ಮ ಗುರುಗಳು ಜಾಡ್ಸಿ ಒದ್ದು ಹೋದಂಗ ಕತ್ತಿ.
ಹಾ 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 ಹೌದು, ನಮ್ಮ ಶಿಷ್ಯ ಹೇಳೋದು ಬರೋಬರಿ.
ಹೋಗ್ಬೇಡ. ನಾವು ನಿನ್ನೆ ಬಂದು ನೋಡು,
ಇವತ್ತಿನಿಂದ ಸ್ಟಾರ್ಟ್ ಮಾಡೋಣ ಸ್ಟೆಪ್.
ನಾವು ನಿನ್ನೆ ಬಂದೀವಿ, ನಮ್ಗ್ ಜಾಸ್ತಿ ಓದಿಯೋದನ್ನ ಕಲ್ಸ್ಯಾರ ನಮ್ ಗುರುಗಳು.
ಹಾ ಅದೊಂದು ಹೇಳು, ಎರಡು ಕಾಲು ಎತ್ತೆತ್ತಿ.
ನಮ್ ಗುರುಗಳು ಕಲ್ಸ್ಯಾರಿ.
ಹಿಂಗೆ ಕಲ್ಸ್ಯಾರಿ.
ಹೈ, ನಾ ಕಲಿಸಿದ್ದ ಹಂಗನು?
ಬರ್ರಿ.
ನನ್ನ ಮರ್ಯಾದೆ ಕಡಿಮೆ ಮಾಡಬೇಡ.
ಹಾಂ ರೀ.
ನಾನು ಕಲಿಸಿದ್ದು ಹಿಂಗ.
ಹೆಂಗ್ರಿ?
ಸ್ಟೆಪ್ ಈ ತರ ಕೈ ಆಡಿದಾಗ ಕೆಳಗಡೆ ಕಾಲು ಒಳಗೆ ಆಡ್ತಾವ. ಕರೆಕ್ಟ್? ಹಂಗ್ ಮಾಡು.
ಓ, ನಮ್ ಗುರುಗಳು ಹಿಂಗ ಕಲ್ಸ್ಯಾರಿ.
ಹಂಗ್ ಮಾಡು ನೋಡುನು.
ಓ ಓ, ಮಾಡ್ತೀನಿ ಗುರುಗಳು.
ಕಾಲು. ಹಾ, ನಿನಗೆ ಯಾವ ತರ ಕಲಿಬೇಕು ಅನಿಸ್ತದ ಆ ತರ ಕಲಿಸ್ತೀನಿ ನಾನು. ನನ್ನ ಕೈಯಾಗ ಕಲ್ತ ಹೆಣ್ಮಕ್ಳು ಡಬ್ಲ್ಯೂ ಡಬ್ಲ್ಯೂ ಆಡ್ತಾರ, ಗೊತ್ತಿಲ್ಲ ನಿನಗೆ? ರೋಮನ್ ರೇಂಜ್ಗೆ ಮುಟ್ಟಿಗೆ ಮಾಡಿ ಗುದ್ದಕ್ಕ ಕಲಿಸಿದ್ದು ನಾನೇ. ಆದ್ರೆ ಇನ್ನೂವರೆಗೂ ನನಗ ಸಿಗಾಕತ್ತೆ ಇರಲಿಲ್ಲ ಯಾರು. ಅದಕ್ಕೆ ಹೇಳ್ತೀನಿ, ನೀನು ಉಳಿ, ನಿನಗೆ ಎಲ್ಲಾ ಸ್ಟೆಪ್ಗಳನ್ನು ಕಲಿಸ್ತೀನಿ. ನೀನ್ ಏನಾಗಬೇಕು ಆಗಕ್ಕಂತಿ. ಆಯ್ತಾ?
ಹಾ, thank you.
Thank you. ಏ ಶಿಷ್ಯ, ಬಾರೋ ಇಲ್ಲಿ.
ಏನ್ರಿ?
ಹೋಗು, 12ನೇ ನಂಬರ್ ರೂಮ್ ಐತಿಲ್ಲ?
ಹಾ, ಐತ್ರಿ.
ಆ ರೂಮಿಗೆ ಕರ್ಕೊಂಡು ಹೋಗು.
ಹಾ.
ಅಲ್ಲಿ ಯಾವ ತರ ಬುಕ್ ಬೇಕು ಎಲ್ಲಾ ಸ್ಟೆಪ್ ಬುಕ್ ಅದಾವು.
ಹಾನ್ರಿ.
ಆಕೆಗೆ ತೋರಿಸು.
ಹಾ.
ಆ ಇವತ್ತು ಎಲ್ಲ ಕಲೀಲಿ, ನಾಳೆ ನಾನು ಸ್ಟೆಪ್ಗಳನ್ನ ಆಕೆಗೆ ತೋರಿಸ್ತೀನಿ.
ಹಾ.
ಆ ಕರ್ಕೊಂಡು ಹೋಗು. ಮತ್ತೆ ಅಲ್ಲೆಲ್ಲ ಆಕೆನ ಇಳಿಸಿ ಬಂದು ಒಳ್ಳೆ ಹಾಸಿಗೆ ತಯಾರು ಮಾಡು.
ಬರ್ರಿ. ಯಾಕ್ರಿ?
ನಾನು ಹಿಂಬರಿಕೆ ಸ್ಟಾಪ್ ಮಾಡಿನಲ್ಲ, ಸೊಂಟ ಬ್ಯಾನ್ ಆಗ್ಯದ, ಆರಾಮ ತಗೋಬೇಕು.
ಹಾ. ಓಹೋ. ಹಾ.
ಆ.
ಓ, ವಿಶ್ರಾಂತಿ.
ಹ್ಮ್.
ಆತು, ಬರ್ರಿ.
ಕೈ ಬಿಡು. ಅಯ್ಯವ್ವ. ಸ್ಟೆಪ್ಪು ಸ್ಟೆಪ್ ಮಂದಿಗೆ ಹೇಳಿದ್ರಾಗ ನಂದ ಹಿಡಿದು ಕೆಟ್ಟದ. ಇನ್ನಿವ ಯಾವಾಗ ಹಾಸಿಗೆ ತರ್ತಾನೋ ಏನ್? ನಂದು ನಾನು ಹಾಸ್ಕೊಂಡು ಮಕ್ಕೊಳ್ಳೆ. ಆ. ಹ್ಮ್.